ಮಂಡ್ಯ ಇರ್ಬೋದು, ಮದ್ದೂರು ಇರ್ಬೋದು, ಮಳವಳ್ಳಿ ಇರ್ಬೋದು, ಇಲ್ಲಿ ಈಗಷ್ಟೇ ಜಿಲ್ಲೆಯ ಅಧ್ಯಕ್ಷರಾಗಿರುವಂಥ ಇಂದ್ರೇಶ್ ಇರ್ಬೋದು, ಪ್ರತಿಯೊಬ್ಬರು ನನ್ನ ಜೊತೆಲಿ ಟಚಲ್ಲಿದ್ದಾರೆ. ಅದು ಆ ಥರದ್ದು ಏನೂ ಗೊಂದಲ ನಮ್ಮ ಮೈಂಡಲ್ಲಿಲ್ಲ. ಬಿಟ್ಟರೆ ಬೇರೆ ಕಡೆಯಿಂದ ಒಂದು ಒಬ್ರದೋ ಇಬ್ಬರು ಈ ಥರ ವಾಯ್ಸ್ಗಳದ್ದು ಯಾರು ಮಾಡಿಸ್ತಾರೆ, ಏನಕ್ಕೆ ಮಾಡಿಸ್ತಾರೆ ಅನ್ನೋದು ಗೊತ್ತಿರೋ ವಿಚಾರ. ಅದ್ರ ಬಗ್ಗೆ ನಾನು ಅಷ್ಟು ಫೋಕಸ್ ಮಾಡೋಕ್ಕೆ ಹೋಗಲ್ಲ.
ಅಂದ್ರೆ ಬಿಜೆಪಿಯಲ್ಲಿ ನಿಮ್ಮ ವಿರುದ್ಧ ಷಡ್ಯಂತ್ರ ನಡೀತಿದೆಯಾ ಮೇಡಮ್?
ಬಿ ಜೆ ಪಿಲಿ ಇದೆ ಅಂತ ನಾನು ಹೇಳಲ್ಲ, ಅದು ಎಲ್ಲ ಪಕ್ಷದಲ್ಲೂ ನಡೆಯುತ್ತೆ.
ಅಲ್ಲ, ಮಾಡಿಸ್ತಾ ಇದ್ದಾರೆ ಅಂದ್ರೆ ಅರ್ಥ ಅಂದ್ರೆ ಅದು ಷಡ್ಯಂತ್ರನ ಅಂತ.
ಇದು ಇದು ಷಡ್ಯಂತ್ರ ಅನ್ನೋದು ತುಂಬ ದೊಡ್ಡ ಮಾತಾಗುತ್ತೆ. ಇದೆಲ್ಲ ಸಣ್ಣ ಪುಟ್ಟ ಒಂದು ಇರಿಟೇಷನ್ಗಳು ಇದ್ದೇ ಇರುತ್ತೆ, ಅದರಲ್ಲಿ ಏನು ಪ್ರಾಬ್ಲಮ್ ಆಗುವಂಥದ್ದು ಏನಿಲ್ಲ.
ಮೇಡಮ್, ಟಿಕೆಟ್
ಮೇಡಮ್, ನಿಮಗೆ ಕಾಂಗ್ರೆಸ್ಸಿಂದ ಆಹ್ವಾನ ಬಂದಿತ್ತು ಅಂತ ಒಂದು ಮಾತು ಬಂತು ಮೇಡಮ್, ಬೆಂಗಳೂರಲ್ಲಿ ಮಾತಾಡ್ಬೇಕಾದ್ರೆ ಒಂದಷ್ಟು ನಾಯಕರು ಬನ್ನಿ ಅಂತ ಕೇಳ್ಕೊಂಡು ಅಂತ. ಅದಕ್ಕೆ ಚೆಲುವರಾಯಸ್ವಾಮಿ ಅವರು ಪೂರಕವಾಗಿ ಯಾರು ಕೂಡ ಅವ್ರನ್ನ ಕರೆದಿಲ್ಲ, ಅವ್ರು ಯಾಕೆ ಕರೆದಿದ್ರು ಹೇಳಕ್ಕೆ ಹೇಳಿ ಅಂತ ಒಂದು ಮಾತು ಹೇಳಿದ್ದಾರೆ ಮೇಡಮ್.
ಇದು ಅಲ್ ಅಲ್ಲ, ಇದು ಆಹ್ವಾನ ಅಂತ ನಾನು ಹೇಳಿದ್ದು ನೀವುಗಳು ಪ್ರಶ್ನೆ ಕೇಳಿದಾಗ ನಿಮಗೆ ಕಾಂಗ್ರೆಸ್ಸಿಂದ ಯಾರಾದರೂ ಅಪ್ರೋಚ್ ಮಾಡಿಲ್ವಾ, ಕೇಳಲಿಲ್ವಾ ಅಂದರೆ ಖಂಡಿತ ಕೇಳ್ತಾರೆ, ಕೇಳ್ತಾನೇ ಇರ್ತಾರೆ. ಯಾಕೆಂದರೆ ನಮ್ಗೆ ಎಲ್ಲರೂ ಪರಿಚಯ ಇರೋರೇ. ಅಲ್ಲಿ ಅಂಬರೀಷ್ ಅವರು ಇಪ್ಪತ್ತೈದು ಮೂವತ್ತು ವರ್ಷಗಳು ಇದ್ದಂಥ ಪಕ್ಷದಲ್ಲಿ ನಮ್ಗೆಲ್ಲರೂ ಗೊತ್ತಿರೋರೆ. ಈಗ ಒಂದು ಕಡೆ ಸಿಕ್ಕಿದಾಗ, ಒಂದು ಸಭೆಯಲ್ಲಿ ಸಿಕ್ಕಿದಾಗ, ಇನ್ನೊಂದು ಕಡೆ ಒಂದು ಮದುವೆಯಲ್ಲಿ ಸಿಕ್ಕಿದಾಗ ಖಂಡಿತ ಕೇಳ್ತಾರೆ, ನೀವು ನಮ್ಮ ಪಕ್ಷ ಯಾಕೆ ಸೇರಬಾರ್ದು. ಅದನ್ನು ನೀವು ಅಫಿಷಿಯಲ್ ಆಹ್ವಾನ ಅಂತ ಹೇಳೋಕ್ಕೇನು ನಾನು ಹೋಗಲ್ಲ, ಅದನ್ನು ಆ ರೀತಿ ಬಿಂಬಿಸೋಕ್ಕೂ ನಾನು ಪ್ರಯತ್ನ ಮಾಡಿಲ್ಲ. ಕ್ಯಾಶುಯಲಿ, ಇನ್ಫಾರ್ಮಲಿ ಅವ್ರು ಮೀಟ್ ಮಾಡಿದಾಗ ಖಂಡಿತ ಕೇಳಿದ್ದಾರೆ, ಕೇಳ್ತಾನೆ ಇರ್ತಾರೆ. ಅವ್ರ ಹೆಸರುಗಳನ್ನ ನೀನು ನಾನೀಗ ಹೇಳಿಬಿಟ್ಟು ಯಾರನ್ನೋ ಒಂದು ಇಕ್ಕಟ್ಟಿಗೆ ಅಥವಾ ಒಂದು ಮುಜುಗರ ಆಗುವಂಥ ಇದರಲ್ಲಿ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಚೆಲುವರಾಯಸ್ವಾಮಿ ಅವರು ನನ್ನನ್ನು ಪರ್ಸ್ನಲಾಗಿ ಕೇಳಿದ್ರೆ ಖಂಡಿತ ಅವ್ರಿಗೆ ನಾನು ಹೇಳ್ತೀನಿ ಅದು ಯಾರು ಅಂತ.
ಮತ್ತೆ ಒಂದು ಪದ ಬಳಸಿದ್ದಾರೆ ಮೇಡಮ್, ಈ ಬಾರಿಯ ಎಂ ಪಿ ಚುನಾವಣೆಯಲ್ಲಿ ನಾಟಿ ಮತ್ತೆ ಹೈಬ್ರಿಡ್ ಅನ್ನೋ ಒಂದು ಪದ ಬಳಸಿದ್ದಾರೆ. ನಾಟಿ ಮಂಡ್ಯ ನಾಟಿ ಅನ್ನೋರಿಗೆ ನಾಟಿ ಅದು ನಮ್ಮ ಪಕ್ಷ, ನಾಟಿ ಆಗಿರೋದು, ಅವ್ರು ಗೆಲ್ತಾರೆ ಅಂತ ಹೇಳಿದ್ದಾರೆ ಮೇಡಮ್.
ಅಂಥವ್ರು ಕ್ಯಾಂಡಿಡೇಟ್ ಆಗ್ತಾರೆ.
ಚೆಲುವಣ್ಣ ಅವ್ರಿಗೆ ಒಂದು ಮಾತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ, ಸೊ ಸೀರಿಯಸ್ ಆನ್ಸರು ಕೊಡೋಕ್ಕೆ ಹೋಗಲ್ಲ. ನಾಟಿ ಅನ್ನೋದು ನಮ್ಮ ಮನೇಲಿ ಅಡುಗೆಯಲ್ಲಿ ಇಟ್ಕೋಬೇಕು. ಪಾರ್ಲಿಮೆಂಟ್ ಇದು ತಮಾಷೆ ಅಲ್ಲ. ಪಾರ್ಲಿಮೆಂಟ್ ಹೋಗೋಕ್ಕೆ ನಮ್ಗೆ ಒಂದಷ್ಟು ಒಂದು ಕ್ವಾಲಿಫಿಕೇಷನ್ ಇರಬೇಕು, ಒಂದು ತಿಳುವಳಿಕೆ ಇರಬೇಕು, ಒಂದು ನಾಲೆಡ್ಜ್ ಇರಬೇಕು. ಅಲ್ಲಿ ನಿಂತ್ಕೊಂಡು ನಮ್ಮ ಜಿಲ್ಲೆಯ ಒಂದು ಸಮಸ್ಯೆ ಬಗ್ಗೆ, ನಮ್ಮ ರಾಜ್ಯದ ಸಮಸ್ಯೆಗಳ ಬಗ್ಗೆ, ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲ, ನಮ್ಮ ಮಣ್ಣು, ನಮ್ಮ ರಾಷ್ಟ್ರದ ಬಗ್ಗೆ ಧ್ವನಿ ಎತ್ತುವಂಥ ಒಂದು ಒಂದು ಕನಿಷ್ಠ ಒಂದು ಒಂದು ಕ್ವಾಲಿಫಿಕೇಷನ್ ಇರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾಟಿ ಅನ್ನೋದು ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ, ಬಟ್ ಖಂಡಿತ ಪಾರ್ಲಿಮೆಂಟ್ಗೆ ಅದು ಅನ್ವಯ ಆಗೋದಿಲ್ಲ ಅಂತ ನನ್ನ ಅನಿಸಿಕೆ.
ಈ ಬಾರಿಯ ಚುನಾವಣೆ ಸ್ವಾಭಿಮಾನ ಚುನಾವಣೆ, ಸ್ಥಳೀಯರವಾಗಿರುವಂತರಿಗೆ ನಾವು ಟಿಕೆಟ್ ಕೊಡ್ತಿದೀವಿ, ಸ್ಥಳೀಯರೇ ಕೈ ಹಿಡಿತಾರೆ ಅನ್ನೋಂಥದ್ದು ಹೇಳ್ತಿದ್ದಾರೆ.
ಅಲ್ಲ, ಅವ್ರ ಪಕ್ಷ, ಅವ್ರ ತೀರ್ಮಾನ, ಅವ್ರು ಯಾರಿಗೆ ಕೊಟ್ಟರು, ಯಾರಿಗೆ ಕೊಡ್ತಾರೆ, ಯಾರು ಗೆಲ್ ಅದೊಂದು ಅವ್ರಿಗೆ ಬಿಟ್ಟು ವಿಚಾರ. ಬಟ್ ಯಾರು ಗೆಲ್ತಾರೆ ಅಂತ ಯಾರು ಹೇಳೋಕ್ಕಾಗಲ್ಲ, ಅದು ಜನಕ್ಕೆ ಬಿಟ್ಟು ವಿಚಾರ.
ಮೇಡಮ್, ಮತ್ತೊಂದು ಕಡೆ ಜಿ.
ಈಗ ನಾವು ಪಕ್ಷದಲ್ಲಿ ನಿಂತ ನಿರ್ಧಾರ ತಗೊಂಡು ನಾವು ಕ್ಯಾಂಡಿಡೇಟ್ಗೆ, ಅದು ಪಕ್ಷಕ್ಕೆ, ಪಕ್ಷದ ಲೀಡರ್ಸ್ಗೆ ಬಿಟ್ಟ ವಿಚಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.